ಎನ್ಎಲ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತ ಕುಂಬಾರ್.
ಬೆಳಗಿದ ಶಿವನ ಗುಡಿಯ ದೀಪ. ಇವರ ಗುಡಿಗಳು ನೀವು ತಲೆ ಎತ್ತಿ ನಿಲ್ಲಿ, ನಿಮ್ಮ ಭೂಮಿಯ ಘೋಷಣೆಗೆ. ಸಿಡಿಲಿಗೂ ಬೆದರದೆ, ಉರಿ ಬಿಸಿಲಿಗೂ ಚೆದರದೆ, ಸಾಗರದಂತೆ ಬಂದ ಓ ನಾಯಕರೇ, ಬೇಡರ ಕಣ್ಣಪ್ಪನ ಕುಲಬಾಂಧವ.
ಕಾಂಗ್ರೆಸ್ ಅಧಿಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಅಂಬಿಗರ, ಕಬ್ಬಲಿಗ, ನಾಯ್ಕಡ ಹೀಗೆ ನಕಲಿ ಜಾತಿ ಪ್ರಮಾಣ ಲಕ್ಷಾಂತರ ಕೊಟ್ಟಿದ್ದಾರೆ. ಹೈಕೋರ್ಟ್ ಆದೇಶ ಮಾಡಿದ್ರೆ ಹೈಕೋರ್ಟ್ ಆದೇಶವನ್ನು ಧಿಕ್ಕರಿಸಿ ಕರ್ನಾಟಕ ರಾಜ್ಯದಲ್ಲಿ ಆ, ರೊಕ್ಕ ಕೊಟ್ಟರೆ ಎಲ್ಲಾ ಜಾತಿಯವ್ರಿಗೆ ಯಾವ ಬೇಕಾದ ಸರ್ಟಿಫಿಕೇಟ್ ಕೊಡಕತ್ತಾರ. ಇದು ರಾಜ್ಯ ಸರ್ಕಾರ ಒಂದು ಮಲ್ತಾಯಿ ಧೋರಣೆ ಮಾಡತೈತಿ. ಎಲ್ಲ ಯಾರು ಬೇಕಾದವ್ರಿಗೆಲ್ಲ ನ- ನಕಲಿ ಜಾತಿ ಸರ್ಟಿಫಿಕೇಟ್ ಕೊಟ್ಟು ಇದು ವಾಲ್ಮೀಕಿ ಸಮಾಜ ಅನ್ಯಾಯ ಮಾಡತೈತಿ. ರಾಜ್ಯ ಸರ್ಕಾರ ವಿರುದ್ಧ ಒಂದು ಬೃಹತ್ ಹೋರಾಟ ಮಾಡ್ಯಾವು. ಇನ್ನು ಮುಂದೆ ಏನದ, ಒಂದು ನಮ್ಮ ನ್ಯಾಯ ಕೊಡ್ಲಿಲ್ಲ ರಕ್ತ ಹರಿಸ್ತೇವ್ರಿ, ನಾವು ನ್ಯಾಯ ಬಿಡಂಗಿಲ್ಲ. ನಾವೆಲ್ಲ ತಯಾರಿದ್ದೇವೆ. ನೀವು ನಮ್ಮ ವಾಲ್ಮೀಕಿ ಸಮಾಜ ಏನ್ ಮಾಡಿದ್ರೆ ನಾವು ಎಲ್ಲ ಬೀದಿ ಹೋರಾಟ ಮಾಡ್ತೇವೆ. ಅದಕ್ಕೆ ನೀವು ವಾಲ್ಮೀಕಿ ಸಮಾಜ ಅನ್ಯಾಯ ಮಾಡಬೇಡ್ರಿ. ನಕಲಿ ತಳವಾರ ಎಲ್ಲರಿಗೂ ಕೊಟ್ಟು ನೀವು ಅನ್ಯಾಯ ಮಾಡಿ ನಮ್ಮ ಸಮಾಜ ತುಳಿಯಾಕತ್ತೀರಿ. ಈಗಾಗಲೇ ನಾವು ಒಂದು ಈಗ ಹೋರಾಟ ಮಾಡ್ಯಾವು. ಮತ್ತೆ ನೀವು ಸುಪ್ರೀಂ ಆದೇಶ, ಹೈಕೋರ್ಟ್ ಆದೇಶ ಮಾಡ್ಯದ, ಆದೇಶ ಆದೇಶ ಬಂದು ನೀವು ಧಿಕ್ಕರ್ಸಾಕತ್ತೀರಿ. ನಿಮ್ಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ನಿಮ್ಮ ಮನ್ಸಿಗೆ ಬಂದಂಗ ಮಾಡಿದ್ರೆ ಸರ್ಕಾರ ಏನ್ ಮಾಡ್ತೀರಿ ನೀವು? ಬರೀ ಏನದ ರೊಕ್ಕ ಮಾಡಕ ಸರ್ಕಾರ ನಡ್ಸತ್ತೀರ ನೀವು? ನಕಲಿ ಜ- ಜಾತಿ ಪ್ರಮಾಣ ಕೊಟ್ಟು ಯಾರು ಕೇಳೋರಿಲ್ಲ ನಿಮ್ಗೆ? ಜಿಲ್ಲಾ ಆಡಳಿತಕ್ಕೆ ಲಕ್ಷ ಗಟ್ಟಲೆ ನಕಲಿ ಜಾತಿ ಪ್ರಮಾಣ ಕೊಟ್ಟಾರ, ಅವ್ರು ಕೇಳೋರಿಲ್ಲ, ಹೇಳೋರಿಲ್ಲ ಅಂದ್ರೆ ಹೈಕೋರ್ಟ್ ಆರ್ಡರ್ ಮಾಡಿದ್ರು ನೀವು ಯಾವುದೂ ಅದಕ್ಕೆ ಕ್ರಮ ತಗೋತಾ ಇಲ್ಲ.
ಗೊರ್ನಾಳದೊಂದು ಸ್ಪಷ್ಟವಾಗಿ
ಅದಕ್ಕೆ ಹೈಕೋರ್ಟ್ ಆದೇಶ ಪಾಲಿಸಬೇಕಂತ ನಾವು ಒತ್ತಾಯ ಮಾಡತ್ತೇವೆ.
ಆ ಗೊರ್ನಾಳದೊಂದು ಫಸ್ಟ್ ಗೊರ್ನಾಳದೊಂದು ಫಸ್ಟ್
ಹೆಸರು ಹೇಳ್ರಿ.
ಆ, ಇದು ಬರ್ನಾಳದಾಗ ಆ, ನಕಲಿ ಆ, ಜಾತಿ ಪ್ರಮಾಣ ಪತ್ರ ಕೊಟ್ಟು ಅವ ಸೊಸೈಟಿ ಮೆಂಬರ್ ಮೆಂಬರ್ ಆಗ್ಯಾನ. ಅದ್ ನಾವು ರದ್ದುಪಡಿಸ್ಬೇಕು. ಆ, ಒಂದ್ ವೇಳೆ ರದ್ದುಪಡಿಸ್ಲಿಕ್ಕಂದ್ರ ಆ ಸೊಸೈಟಿ ಕೀಲಿ ಹಾಕುವಂತ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ ಮುಂದಿನ ದಿನಗಳಲ್ಲಿ. ಗೊರ್ನಾಳ ಇಂಡಿ ತಾಲೂಕು ಮಲ್ಲಿಕಾರ್ಜುನ ಭಟ್ಟಿಗೆ.
ಹೆಸರು ಹೆಸರು ಹೆಸರು.
ಇವರು ಮರಗೂರು ಶುಗರ್ ಫ್ಯಾಕ್ಟ್ರಿ ಡೈರೆಕ್ಟ್ ಇದ್ರಿ, ಅರ್ಜು ಅರ್ಜುನ್ ನಾಯ್ಕ ಕೊಡ್ತಿದ್ರಿ.
ನಮ್ಮ ಡೈರೆಕ್ಟ್
ಅಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರ.
ಅವರು ನನ್ನ ಹೆಸರೇ ತೆಗೆದ ಕಿಶಿಂದ ತಳವಾರ ಅವ್ರಿಗೆ ಕೊಟ್ಟಾರೆ.
ಅದಕ್ಕ ಡಿ ಸಿ ಅವರು ಸೂಕ್ತ ಕ್ರಮ ಕೈಗೊಳ್ಬೇಕು.
ನೀವು ಅದ್ರ ಅದ್ರ ಬ್ಯಾಗ ಇದು ಮಾಡಲಿಲ್ಲ ನೀವು? ಈ ಟೈಪ್ ಇದು ಮಾಡ್ಯಾರ ದೂರ ಸಲ್ಲಿಸಿಲ್ಲ.
ದೂರ ಸರ್ಸ್ಯಾರಿ.
ಇಲ್ರಿ, ಹೊಟ್ಟೆ ನಮಗೆ ಹೊಟ್ಟೆ ತೆಗೆದ ಕಿಶಿ ಸಹಿ ಮಾಡಿಲ್ಲ.
ಸಹಿ ಮಾಡಂದ್ರೆ ಸಹಿ ಮಾಡಿಲ್ಲ ಅವರು. ಹ್ಮ್ ಮಾಡಿಲ್ರಿ ಅವ್ರು. ಮಾಡಂದಾರ ಬಂದ್ ಕಿಶನ್ರಿ.
ಮತ್ತೆ ತೆಗೆದಾರ, ಮತ್ತೆ ಎಲ್ಲದಕ್ಕೆ ನಮ್ಮ ಹೆಸರೇ ತೆಗೆದಾರ ಅಂದ್ರೆ
ಹ್ಮ್ ಅವ್ರು ಹೋಗಿಲ್ಲ, ಅವ್ರು ಹೊಳ್ಳಿ ಅವ್ರು ಆಲ್ರೆಡಿ ಡೈರೆಕ್ಟ್ ಇದ್ರಿ, ತಳವಾರ ಮಂದಿ ತೊಂದಾರ ಅದು.
ತಳವಾರ ಮಂದಿ ತಗೊಂಡಾರ, ತಳವಾರ ಮಂದಿ ತಗೊಂಡು.
ಅದು ಆ
ಹೆಸರು ಹೆಸರು ಹೇಳ್ರಿ ಅದು.
ಅರ್ಜುನ್ ನಾಯ್ಕ
ಹೆಸರು ಹೇಳ್ರಿ.
ಅರ್ಜುನ್ ನಾಯ್ಕೋಡಿ.
ಮಹಾದೇವ್ ಇಂಡಿಯಾ.
ಬೇಡ್ರಿ, ಸಾಕು.
ನಾಯಕ ಮಹಾಸಭಾ ಜಿಲ್ಲಾ ಘಟಕ ವಿಜಯಪುರ. ಈ ಒಂದು ವಿಜಯಪುರ ಜಿಲ್ಲೆಯ ಒಂದು ವಿವಿಧ ಪ್ರಗತಿಪರ ಸಂಘಟನೆ, ವಾಲ್ಮೀಕಿ ಜನಾಂಗದ ಎಲ್ಲಾ ಪ್ರಗತಿಪರ ಸಂಘಟನೆಯಿಂದ ಈ ನಮ್ಮ ಸರ್ಕಾರಕ್ಕೆ ಏನು ಒತ್ತಾಯ ಮಾಡೋದಪ್ಪ ಅಂತಂದ್ರೆ, ಈ ನಮ್ಮ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಏನು ಯಾದಗಿರಿಯಲ್ಲಿ ಒಂದು ಹಿಂದುಳಿದ ವರ್ಗ ಸಮಾವೇಶ ಇತ್ತು. ಆ ಸಮಾವೇಶದಲ್ಲಿ ನಮ್ಮ ವಾಲ್ಮೀಕಿ ಜನಾಂಗದಲ್ಲಿ ಎರಡು ಹೆಸರುಗಳು ಬಿಟ್ಟು ಹೋಗಿದ್ದು, ಪರಿವಾರ ಮತ್ತು ತಳವಾರ. ಆ ಪರಿವಾರ ಮತ್ತು ತಳವಾರವನ್ನ ಶ್ರೀರಾಮುಲು ಅವರು ಮತ್ತು ನಮ್ಮ ಪೂಜ್ಯರು ಹೋಗಿ ಕೇಂದ್ರಕ್ಕೆ ಹೋಗಿ ಆದೇಶ ಮಾಡ್ಕೊಂಡ್ ಬಂದಿದ್ರು. ಅವ್ರು ಅನುಕ್ರಮ ಎಚ್ ಎಂಟ್ ಹೆಚ್ಚು ಎಂಬತ್ತೆಂಟರಲ್ಲಿ ಬರುವಂತ ಯಾವುದು ಅಂಬಿಗ ಜಾತಿಯಲ್ಲಿ ಬರುವಂತ ತಳವಾರ ಪರಿವಾರ ಬೇರೆ, ಅನುಕ್ರಮ ಮೂವತ್ತೆಂಟರಲ್ಲಿ ಬರುವಂತ ತಳವಾರ ಪರಿವಾರ ಬೇರೆ. ನಮ್ಮ ಗುರುಗಳು ಮತ್ತು ರಾಮುಲು ಸಾಹೇಬ್ ಮಾಡ್ಕೊಂಡ್ ಬಂದ್ರು. ಅನುಕ್ರಮ ಮೂವತ್ತೆಂಟರಲ್ಲಿ ಉಳಿದಂತ ವಾಲ್ಮೀಕಿ ಜನಾಂಗದಲ್ಲಿ ಉಳಿದಂತ ಯಾವುದು ಪರಿವಾರ ತಳವಾರ ಅವತರನ್ನ ಸೇರ್ಪಡೆ ಮಾಡ್ಕೊಂಡು ಅಂತೇಳಿ ನಮ್ಮ ಸರ್ಕಾರ ಆದೇಶ ಮಾಡ್ಕೊಂಡ್ ಬಂದಾರ. ಆದ್ರೆ ಇವರು ದುರುಪಯೋಗ ಮಾಡ್ಕೊಂಡು ಬಸವರಾಜ ಬೊಮ್ಮಾಯಿ ಅವರು, ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಯಾದಗಿರಿ ಸಮಾವೇಶದಲ್ಲಿ ನಿಮ್ಮ ನಿಮ್ಮದೇ ಇದು ತಳವಾರ ಪರಿವಾರ ಎಂಬತ್ತೆಂಟು ಎಚ್ಚರೊಳಗೆ ಬರುವಂತ ತಳವಾರ ಪರಿವಾರ ಡಿಲೀಟ್ ಮಾಡಿ ಕ್ರಮ ನಂಬರ್ ಮೂವತ್ತೆಂಟರಲ್ಲಿ ಹಾಕಿಸಿ ಅವನ ರಾಜಕೀಯ ಉದ್ದೇಶದಿಂದ ಮತ್ತು ಬಿಜೆಪಿ ಮೇಲೆ ಪಕ್ಷ ವ್ಯಾಮೋಹದಿಂದ ಅವರಿಗೆ ವಿನಾಕಾರಣ ಬೇಕಾಗಿ ಶ್ರೀ ಸರ್ಟಿಫಿಕೇಟ್ ಅನ್ನ ಎಲ್ಲಾ ಜಿಲ್ಲಾಧಿಕಾರಿಗಳು ಕೊಡಬೇಕಂತ ಹೇಳಿ ಒತ್ತಾಯ ಮಾಡಿದ್ರು. ಮೌಖಿಕವಾಗಿ ಒತ್ತಾಯ ಮಾಡ್ಯಾರ ಮತ್ತು ಕಾಗದ ಮುಖಾಂತರ ಯಾವ ಸರ್ಕಾರ ಆದೇಶನೂ ಇಲ್ಲ.
ಅದಕ್ಕಾಗಿ ಅವರನ್ನು ಈ ಒಂದು ಸಭೆಯ ಮುಖಾಂತರ ಆ ಒಂದು ಆದೇಶವನ್ನು ರದ್ದುಪಡಿಸಬೇಕು. ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರಲ್ಲಿ ವಿನಂತಿ ಏನಪ್ಪಾ ಅಂದ್ರೆ, ಒಂದು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಏನ್ ನಮ್ದು ಹಗರಣ ಆಗ್ಯದ, ಆ ಹಗರಣವನ್ನು ಪೂರ್ಣ ತನಿಖೆ ಮಾಡಿ ತಪ್ಪಿಸಿರೋದು ಕ್ರಮ ತಗೋಬೇಕು. ಆಮ್ಯಾಗ ನಮ್ಮ ನಮ್ಮ ನಾಯಕರಂತ ಡಿ ಶ್ರವಣ್ ಕುಮಾರ್ನ ಗಡಿಪಾರು ಮಾಡ್ಬೇಕಂತೇಳಿ ಅನ್ಯ ಜಾತಿಯವರು ಏನು ಒತ್ತಾಯ ಮಾಡ್ತಾರ, ಆ ಒತ್ತಾಯವನ್ನು ಹಿಂತಗೊಂಡು ಅವ್ರಿಗೆ ಸೂಕ್ತ ರಕ್ಷಣೆ ಕೊಡಬೇಕಂತೇಳಿ ನಮ್ಮ ಜಿಲ್ಲಾ ಒಂದು ವಾಲ್ಮೀಕಿ ಮಹಾಸಭಾ ಮತ್ತು ಪ್ರಗತಿಪರ ವಾಲ್ಮೀಕಿ ಜನಾಂಗದವರಿಂದ ನಾವು ಒತ್ತಾಯವನ್ನು ಮಾಡ್ತೇವೆ.
ಸರಿ, ಹೆಸರು ಹೇಳ್ರಿ.
ಶ್ರೀ ಬಿ ಎಸ್ ಗಸ್ತಿ ಸರ್, ರಾಜ್ಯ ಉಪಾಧ್ಯಕ್ಷರು, ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ, ಬೆಂಗಳೂರು.
ಓಕೆ ಓಕೆ
ನ್ಯಾಯ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಅಧಿಕಾರಿಗಳಲ್ಲಿ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇವೆ. ಏನು ಮನವಿ ಅಂದ್ರೆ, ಸಮುದಾಯಕ್ಕೆ ಸಿಗಬೇಕಾಗಿರ್ತಕ್ಕಂಥ ಸಂಬಂಧಪಟ್ಟ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಸಮಾಜ ಕಲ್ಯಾಣ ಸಚಿವರಿಗೆ, ರಾಜ್ಯದ ರಾಜ್ಯಪಾಲರಿಗೆ ತಮ್ಮ ಮೂಲಕ ನಾವು ಗೌರವವನ್ನು ಸಲ್ಲಿಸಿ ಮನವಿ ಮಾಡ್ತೇವೆ. ನಮ್ಮ ಸಮುದಾಯಕ್ಕೆ ಸಿಗಬೇಕಾಗಿರ್ತಕ್ಕಂತಹ ಸೌಲಭ್ಯವನ್ನ ಅನ್ಯ ಸಮುದಾಯದ ಪ- ಪ್ರವರ್ಗದಲ್ಲಿ ಬರ್ತಕ್ಕಂತಹ ಕಬ್ಬಲಿಗ, ಅಂಬಿಗ, ಗಂಗಾ ಮತಸ್ಥ ಮುಂತಾದ ಮೂವತ್ತೊಂಬತ್ತು ಅನ್ಯ ಜಾತಿಗಳು ಪರಿಶಿಷ್ಟ ಪಣ- ಪಂಗಡಕ್ಕೆ ಸೇರಿಸಲು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿದ ಶಿಫಾರಸನ್ನು ತಕ್ಷಣವೇ ವಾಪಸ್ ಪಡೆಯಬೇಕು. ವಿಜಯಪುರ ನಗರದ ಬಂಜಾರ ಕ್ರಾಸ್ ಹತ್ತಿರ ಸು-
ಪಟ್ಟಿ ಜಾತಿ ಪ್ರಮಾಣ ಪತ್ರ ರದ್ದುಪಡಿಸಬೇಕು ಹಾಗೂ ಎಷ್ಟೇ ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಪೂರೈಸಬಾರದು. ಈಗಾಗಲೇ ಕೋರ್ಟ್ನಲ್ಲಿ ಪ್ರಕರಣ ದಾಖಲಾಗಿರುತ್ತೆ, ಮಾನ್ಯ ಅಧಿಕಾರಿಗಳಿಗೆ ಎಚ್ಚರಿಕೆವಿರಲಿ. ಶ್ರೀ ಮಹಾರವಾಗಿದ್ದು ಅದನ್ನು ಪೂರ್ಣ ತನಿಖೆಯನ್ನುಗೊಳಿಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲು ನಮ್ಮ ಅಖಿಲ ಕರ್ನಾಟಕ ಮತ್ತು ವಾಲ್ಮೀಕಿ ಸಭಾ ವಿಜಯಪುರ ಜಿಲ್ಲಾ ವಾಲ್ಮೀಕಿ ಬಾಂಧವರಿಂದ ವಿನಂತಿ ಮತ್ತು ಒತ್ತಾಯವಿರುತ್ತದೆ.
ಅಡಿಯಲ್ಲಿ ನಾಮಪತ್ರವನ್ನು ಸಲ್ಲಿಸಿದ್ದು, ತಕ್ಷಣವೇ ಇವರ ನಾಮಪತ್ರವನ್ನು ಹಾಗೂ ಇವರ ಜಾತಿ ಪ್ರಮಾಣ ಪತ್ರವನ್ನು ಅಸಿಂಧುಗೊಳಿಸಬೇಕಂತ ಹೇಳಿ ಜಿಲ್ಲಾಧಿಕಾರಿಗಳ ಮುಖಾಂತರ ಹಾಗೂ ನಮ್ಮ ವಾಲ್ಮೀಕಿ ಸಮುದಾಯದ ಮುಖಾಂತರ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ನಾವು
ಸರಿಪ್ಪ, ಸರಿ ಸರಿ ಸರಿ.
ಸದರಿ ನಕಲಿ ಜಾತಿ ಪ್ರಮಾಣ ಪತ್ರ ನೀಡುವುದನ್ನು ತಡೆಗಟ್ಟಿ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇನೆ.
ನಿಮ್ಗೂ ಗೊತ್ತಿದ್ದ ವಿಷಯ ಅದ. ಈ ಈ ಗೊರ್ನಾಳ್ ಗ್ರಾಮದ ಗೊರ್ನಾಳ್ ಗ್ರಾಮದ ಚುನಾವಣೆ ನಡೆದಂತ ಮಲ್ಲಪ್ಪ ಸಾಗ್ನೂರ್ ನ್ಯಾಯ ಕೊಡಿಸಬೇಕು ಜಿಲ್ಲಾಧಿಕಾರಿ ಮುಖಾಂತರ ತಮ್ಮಲ್ಲಿ ಮನವಿ.
ಬರೀ ಕೈ ಹಚ್ರಿ. ಓ ಹುಡುಗಿಯರು ಹಚ್ರಿ.
ಓರ್ಲಾಗಿ ಹೇಳ್ಬೇಡಿ.
ಏ ಓಕೆ ಓಕೆ.